ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಗುರುಪ್ರಸಾದ್ ಶೆಟ್ಟಿ ಎಡೇರಿ. ಮನುಷ್ಯನ ಜೀವನ ಅನ್ನುವಂಥದ್ದು ನಿರಂತರವಾಗಿ ತನ್ನ ವ್ಯಕ್ತಿತ್ವದಲ್ಲಿ ಬದಲಾವಣೆಯನ್ನು ಕಂಡುಕೊಳ್ತಾ ಇರುವಂಥದ್ದು ನಾವು ಗಮನಿಸ್ತಾ ಇರ್ತೇವೆ ಸ್ನೇಹಿತರೆ. ಇಂತಹ ವ್ಯಕ್ತಿತ್ವ ವಿಕಸನಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋವನ್ನು ಮಾಡಿಕೊಂಡು ನಾನು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ನಾವೆಲ್ಲರೂ ಬಹಳಷ್ಟು ಬಾರಿ ಈ ಪದವನ್ನು ಕೇಳೇ ಇರ್ತೇವೆ. ಅವನೊಬ್ಬ ನಿರಾಶಾವಾದಿ, ಅವನೊಬ್ಬ ಆಶಾವಾದಿ, ಹೀಗೆ ವ್ಯಕ್ತಿಗಳನ್ನು ನಾವು ಬೇರೆ ಬೇರೆ ರೀತಿಯಲ್ಲಿ ಸಂಬೋಧನೆ ಮಾಡ್ತಾ ಇರ್ತೇವೆ. ಈ ಆಶಾವಾದ ಅಥವಾ ನಿರಾಶಾವಾದ ಅಂದರೆ ಏನು? ಆಪ್ಟಿಮಿಸಮ್ ಆ್ಯಂಡ್ ಪೆಸಿಮಿಸಮ್ ಅಂತ ಹೇಳಿದರೆ ಏನು? ಸಾಮಾನ್ಯವಾಗಿ ನಾವೆಲ್ಲ ಕೇಳಿರುವಂಥ ಒಂದು ಪದ ಏನಂತ ಹೇಳಿದರೆ, ಅಥವಾ ಒಂದು ಘಟನೆ, ಒಂದು ಲೋಟದಲ್ಲಿ ಅರ್ಧದಷ್ಟು ನೀರಿದ್ದರೆ ಒಬ್ಬ ಆಶಾವಾದಿಯಲ್ಲಿ ಈ ಲೋಟದಲ್ಲಿ ಏನಿದೆ ಅಂತ ಕೇಳಿದರೆ ಆತ ಹೇಳ್ತಾನೆ, ಇದರಲ್ಲಿ ಅರ್ಧ ತುಂಬಿದೆ ಅಂತ ಹೇಳ್ತಾನೆ. ಅದೇ ನಿರಾಶಾವಾದಿ ಹತ್ರ ಅದೇ ಘಟನೆಯನ್ನು ಕೇಳಿದರೆ ಆತ ಹೇಳ್ತಾನೆ, ಈ ಲೋಟ ಅರ್ಧ ಖಾಲಿ ಇದೆ ಅನ್ನುವಂಥದ್ದು. ಪ್ರತಿಯೊಂದರಲ್ಲೂ ಪಾಸಿಟಿವ್ ಆಗಿ ಆಲೋಚನೆ ಮಾಡುವಂಥದ್ದು ಆಶಾವಾದಿಗಳ ಒಂದು ಹುಟ್ಟುಗುಣ. ಆದರೆ ನಿರಾಶಾವಾದಿ ಯಾವಾಗಲೂ ಸಹ ಪ್ರತಿಯೊಂದರಲ್ಲೂ ಸಹ ಒಂದು ನಿರಾಶಾದಾಯಕ ಭಾವನೆಯನ್ನು ಹೊಂದಿರ್ತಾನೆ. ಇದಕ್ಕೆ ಸಂಬಂಧಪಟ್ಟಂತೆ ಒಂದು ಕಥೆಯೊಂದಿಗೆ ನಾನಿವತ್ತು ನಿಮ್ಮೊಂದಿಗಿದ್ದೇನೆ ಸ್ನೇಹಿತರೆ. ಒಂದು ಶೂ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇರ್ತದೆ. ಅಲ್ಲಿ ಒಬ್ಬ ಮ್ಯಾನೇಜರ್ ತನ್ನ ಎರಡು ಸೇಲ್ಸ್ ರೆಪ್ರೆಸೆಂಟೇಟಿವ್ಗಳನ್ನು ಆಫ್ರಿಕಾದ ಒಂದು ದೇಶಕ್ಕೆ ಕಳಿಸ್ತಾನೆ. ಆತ ಹೇಳ್ತಾನೆ, ಅವರಿಬ್ಬರ ಹತ್ರನೂ ಹೇಳ್ತಾನೆ, ನೀವು ಆ ದೇಶವನ್ನು ವಿಸಿಟ್ ಮಾಡಬೇಕು, ಅಲ್ಲಿ ನಮ್ಮ ಶೂಗೆ ಒಳ್ಳೆ ಮಾರ್ಕೆಟಿಂಗ್ ಮಾಡಲಿಕ್ಕೆ ಸಾಧ್ಯ ಇದೆಯಾ ಅನ್ನುವಂಥದ್ದನ್ನು ನೀವು ತಿಳ್ಕೊಂಡು ಬರಬೇಕು ಅಂತ ಕಳಿಸ್ತಾನೆ. ಹೀಗೆ ಕಳಿಸಿದಾಗ ಇಬ್ಬರೂ ಸಹ ಒಂದಿಷ್ಟು ದಿನ ಆ ಆಫ್ರಿಕಾದ ಒಂದು ದೇಶದಲ್ಲಿ ತಿರುಗಾಡ್ತಾರೆ, ತಿರುಗಾಡಿಕೊಂಡು ಬರ್ತಾರೆ. ಮೊದಲಿಗೆ ನಿರಾಶಾವಾದಿ ಬರ್ತಾನೆ. ಬರುವಾಗ ಆತನ ಮುಖ ಅತ್ಯಂತ ಸಪ್ಪೆ ಆಗಿರ್ತದೆ. ಅತ್ಯಂತ ಬೇಸರದಿಂದ ಆತ ಬಂದು, ಸರ್, ಯಾವುದೇ ಕಾರಣಕ್ಕೂ ನಾವು ಆ ದೇಶಕ್ಕೆ ಹೋಗೋದು ಬೇಡ ಸರ್, ಆ ದೇಶದಲ್ಲಿ ಯಾರು ಶೂನೇ ಹಾಕಲ್ಲ, ಸುಮ್ಮನೆ ನಾವಲ್ಲಿ ಹೋದರೆ ನಮಗೆ ನಷ್ಟ ಖಂಡಿತ, ಅದರಿಂದ ನಾವು ಹೋಗೋದು ಬೇಡ ಸರ್ ಅಂತ ಹೇಳ್ತಾನೆ. ಅದೇ ರೀತಿ ಆಯಿತು ಅಂತ ಹೇಳಿ ಅವನನ್ನು ಕಳಿಸ್ತಾನೆ. ಸ್ವಲ್ಪ ಹೊತ್ತಿನ ಮೇಲೆ ಅತ್ಯಂತ ಖುಷಿಯಿಂದ, ತುಂಬ ಎಂಥೂಸಿಯಾಸ್ಟಿಕ್ ಆಗಿ ಮತ್ತೊಬ್ಬ ಏನು ಆಶಾವಾದಿ ಅಂತ ಹೇಳ್ತೇವೋ ಆ ರೆಪ್ರೆಸೆಂಟೇಟಿವ್ ಬರ್ತಾನೆ. ಆ ವ್ಯಕ್ತಿ ಬಂದ ಕೂಡಲೇ ಹೇಳ್ತಾನೆ, ಸರ್ ಅಂತ ಹೇಳ್ತಾನೆ. ಏನು ಏನು ಇಷ್ಟು ಖುಷಿಯಲ್ಲಿದೆಯಾ ಅಂತ. ಸರ್, ಒಂದು ಒಳ್ಳೆ ನ್ಯೂಸ್ ಇದೆ ಸರ್ ಅಂತ ಹೇಳ್ತಾನೆ. ಏನು ಏನು ನ್ಯೂಸ್ ಅಂತ ಕೇಳಿದರೆ, ಸರ್, ಆ ದೇಶದಲ್ಲಿ ಯಾರ ಕಾಲಿನಲ್ಲೂ ಶೂ ಇಲ್ಲ ಸರ್, ನಾವೇ ಫಸ್ಟ್ ಪರ್ಸನ್ ಆ ದೇಶಕ್ಕೆ ಎಂಟ್ರಿ ಆಗಬೇಕು, ಯಾವ ಕಂಪನಿಗಳು ಸಹ ಇನ್ನೂ ಎಂಟ್ರಿ ಆಗಲಿಲ್ಲ, ತುಂಬ ಆಪರ್ಚುನಿಟಿಗಳಿವೆ ಅಂತ ಹೇಳ್ತಾನೆ. ಈ ಘಟನೆಯಿಂದ ನಾವು ಒಂದು ವಿಚಾರವನ್ನು ತಿಳ್ಕೊಳ್ಬೇಕು. ಸೇಮ್ ದೇಶ ಸರಿ, ಆದರೆ ಸೇಮ್ ವ್ಯವಸ್ಥೆಗಳು. ಆದರೆ ಎರಡು ರೀತಿಯ ವ್ಯಕ್ತಿಗಳಲ್ಲಿ ಎರಡು ರೀತಿಯಾದಂತಹ ಚಿಂತನೆಗಳನ್ನು ನಾವು ಇಲ್ಲಿ ನೋಡ್ತೇವೆ. ಆಶಾವಾದಿಗೆ ಅಲ್ಲಿ ಅಪಾರ್ಚುನಿಟಿಗಳು ತೋರಿದರೆ, ನಿರಾಶಾವಾದಿಗೆ ಆ ಜನರ ಕಾಲಿನಲ್ಲಿ ಶೂಗಳು ಇಲ್ಲ, ಯಾವ ಕಂಪನಿಗಳು ಬರಲಿಲ್ಲ ಅನ್ನುವಂಥ ವಿಚಾರ ಅವ್ರಿಗೆ ಗೊತ್ತಾಗಲ್ಲ. ಆದರೆ ಅಲ್ಲಿ ಹೋದರೆ ನಮಗೆ ನಷ್ಟ ಆಗ್ತದೆ ಅನ್ನುವಂಥ ತಿಳಿತದೆ. ಈ ರೀತಿಯಾದಂತಹ ಒಂದು ಬದುಕು ಇಂಥ ವ್ಯಕ್ತಿಗಳೊಂದಿಗೆ ನಾವು ನಮ್ಮ ಜೀವನದಲ್ಲಿ ಡೈಲಿ ನಾವು ಬೆರಿತಾ ಇರ್ತೇವೆ. ನಾವು ಈಗ ತಿಳ್ಕೊಳ್ಬೇಕಾದಂಥ ಒಂದು ವಿಚಾರ ಏನಂತ ಹೇಳಿದ್ರೆ, ನಾವು ಯಾರ ಜೊತೆ ಇರಬೇಕು? ಆಶಾವಾದಿಗಳ ಜೊತೆಗಿರಬೇಕಾ, ನಿರಾಶಾವಾದಿಗಳ ಜೊತೆಗಿರಬೇಕಾ ಅಂತೇಳಿ. ನಿಮ್ಮ ಉತ್ತರ ಯಾವಾಗಲೂ ಆಶಾವಾದಿಗಳ ಜೊತೆಗೆ ನಾನಿರಬೇಕು ಅನ್ನುವಂಥದ್ದು ಇರಬೇಕು ಸ್ನೇಹಿತರೆ. ಯಾಕಂತ ಹೇಳಿದರೆ, ನಾವು ಜೀವನದಲ್ಲಿ ಎಷ್ಟೇ ಸೋಲುಗಳಾಗಲಿ, ಎಷ್ಟೇ ದುಃಖವಾಗಿರಲಿ, ಎಂಥದ್ದೇ ಸಂದರ್ಭಗಳಲ್ಲಿ ನಾವು ಆಶಾವಾದಿಗಳು ಆಗಿರೋಣ, ನಮ್ಮ ಸಾಧನೆಯನ್ನು, ನಮ್ಮ ಗುರಿಯನ್ನು ನಾವು ತಲುಪೋಣ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ನಿಮ್ಮೊಂದಿಗೆ ಇರ್ತೇನೆ ಸ್ನೇಹಿತರೆ. ಧನ್ಯವಾದಗಳು.